ಇಂಡಿಯಾದ ಡಾಮಿನೇಟ್ ಪರ್ಫಾರ್ಮೆನ್ಸ್ ಗೈಸ್ ಹೇಳ್ತಾ ಇರ್ಬೇಕು ಅಂತ ಹೇಳಿದ್ರೆ ನಮ್ಮ ಒನ್ ಆಫ್ the extraordinary ಇರುವಂತದ್ದು ಈ T20 world ಕಪ್ಗೆ. ನನ್ನ ಪ್ರಕಾರ UAE ಜೊತೆ ಸ್ಟಾರ್ಟ್ ಆಗ್ತಿರುವಂತ 10ರಿಂದ ಏನೋ ಸ್ಟಾರ್ಟ್ ಆಗ್ತಿದೆ T20 world cup ನ ಮ್ಯಾಚಸ್. ಅದಾದ ನಂತರ ಒಂದೊಂದೇ ಒಂದೊಂದೇ ಆಗತ್ತೆ. 15ಕ್ಕೆ ಮೆಗಾ ಮ್ಯಾಚ್ ಇರುವಂತದ್ದು, ಅದು ಕೂಡ ಪಾಕಿಸ್ತಾನ ಜೊತೆ. ಅದು ವೆನ್ಯೂ ಕೂಡ ಎಲ್ಲಿ ಅಂತ ಇನ್ನೂ ಕೂಡ ಫಿಕ್ಸ್ ಆಗ್ಲಿಲ್ಲ. ಇಂಡಿಯಾದಲ್ಲಿ ಅಂತ ಇಲ್ಲಿವರೆಗೂ ಇರುವಂತದ್ದು. ನೆಕ್ಸ್ಟ್ ಅಲ್ಲಿ ಕೊಲಂಬೋಲ್ ಆಗತ್ತಾ ಅಥವಾ ಎಲ್ಲ ಆಗತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಇಂಡಿಯಾ ಬ್ಯಾಟಿಂಗ್ ಡೆಪ್ತ್ ಬಗ್ಗೆ ಮಾತಾಡೋದಾದ್ರೆ ಹೆವಿ ಏಟ್ ಇಟ್ಕೊಂಡಿರುವಂತ ನಮ್ಮ ಇಂಡಿಯಾ ಬ್ಯಾಟಿಂಗ್ ಅಲ್ಲಿ ಯಾರ್ಯಾರು ಮತ್ತೆ ಕೇಳೋದಾದ್ರೆ ಓಪನಿಂಗ್ ಅಲ್ಲಿ Abhishek Sharma, Ishan Kishan one of the extra performance ಆಗಿರ್ಬೋದು. ನಂಬರ್ 3 ಅಲ್ಲಿ one of the best captain Suryakumar Yadav, number 4 ಅಲ್ಲಿ ತಿಲಕ್ ವರ್ಮಾ ಅವರು ಕಂಬ್ಯಾಕ್ ಆಗಿರೋದು one of the best performance ನಮ್ಮ ಇಂಡಿಯನ್ ಟೀಮ್ ಕೊಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ಇದೆಲ್ಲ ಕಾನ್ಫಿಡೆನ್ಸ್ ಎಲ್ಲ ಈ ಬಾರಿ ಟೀಮ್ ನಲ್ಲಿ ಎಲ್ಲ ಕೂಡ ವೈಫಲ್ಯ ಇರುವಂತದ್ದು ಬೌಲಿಂಗ್ ಅಟ್ಯಾಕೆ. ನಮ್ಮ ಇಂಡಿಯಾದು ಕೂಡ ಇಟ್ಕೊಂಡು ಬೂಮ್ರಾ ಅವ್ರು ಇರ್ಬೋದು, ಅರ್ಷದೀಪ್ ಸಿಂಗ್ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು ನಮ್ಮ ಇಂಡಿಯನ್ ಟೀಮ್ದು. ಆದ್ರೂ ಕೂಡ ಸಿಕ್ಕಾಪಟ್ಟೆ ಅಜೀವಾಗಿ ಆಟ ಆಡ್ತಿರುವಂತದ್ದು ನಮ್ಮ ಇಂಡಿಯನ್ ಟೀಮ್ ನಮ್ಮ ಬೌಲಿಂಗ್. ಯಾಕಪ್ಪ ಅಂತ ಹೇಳಿ ಮೊನ್ನೆ ಕೂಡ ಜಸ್ಟ್ 250 ರನ್ ಟಾರ್ಗೆಟ್ ಕೊಟ್ಟರು ಕೂಡ ಜಸ್ಟ್ 30 ರನ್ ದಿಂದ ವಿನ್ ಆಗಿ 10ಕ್ಕಿಂತ ಹೆಚ್ಚಾಗಿರೋ ಎಸ್ ಇಂಡಿಯಾ ಬ್ಯಾಟಿಂಗ್ ಪ್ಯಾರಡೈಸ್ ಅಂತಾನೆ ಹೇಳ್ಬೋದಾಗಿದೆ. ಆದ್ರೂ ಕೂಡ ನಮ್ಮ ಇಂಡಿಯನ್ ಟೀಮ್ಗೆ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಏನಾದ್ರು ಒಂದ್ ಕೈ ಕೊಡ್ತು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಎಡವುಕೊಳ್ಳೋದಂತ ಹೌದು. ಇನ್ನೂ ಕೂಡ ಎಲ್ಲೂ ಕೂಡ ಸೋಲಿಲ್ಲ ನಮ್ಮ ಇಂಡಿಯನ್ ಟೀಮ್, ಆ ರೀತಿ ಡಾಮಿನೇಟ್ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತದ್ದು. ಅದೇ ಮೇನ್ ಮ್ಯಾಚಸ್ ಅಲ್ಲಿ ಹೆಚ್ಚಿನ ಪಾಕಿಸ್ತಾನ ಇಂತಿಂತ ಮೇನ್ ಮ್ಯಾಚಸ್ ಅಲ್ಲಿ ಹೆಚ್ಚಿನದಾಗಿ ಬ್ಯಾಟಿಂಗ್ ವೈಫಲ್ಯ ಆಗೋದಂತ 100% ಹೌದು. ಯಾವ ರೀತಿ ಫೈನಲ್ ಅಲ್ಲಿ ಆಯ್ತಲ್ಲ ಏಷ್ಯಾ ಕಪ್ ಫೈನಲ್ ಅಲ್ಲಿ ಆ ರೀತಿ ಆಗ್ತಾ ಇರುವಂತದ್ದು ಹೌದು. ಅದಕ್ಕೆ ನಮ್ಮ ಇಂಡಿಯನ್ ಟೀಮ್ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಇಂಡಿಯಾಗೂ ಸಿಕ್ಕಾಪಟ್ಟೆ ಕಷ್ಟ ಇದೆ ಬೌಲಿಂಗ್ ಅಲ್ಲಿ, ಎಸ್ಪೆಷಲಿ ಬ್ಯಾಟಿಂಗ್ ಗಿಂತ. ಬ್ಯಾಟಿಂಗ್ ಅಲ್ಲಿ ಆಟ ಆಡ್ತಾರೆ ಅಭಿಷೇಕ್ ಶರ್ಮಾ ಆಡದೇ ಇದ್ರು ಇಶಾನ್ ಕಿಶನ್ ಆಟ ಆಡ್ತಾರೆ, ಇಶಾನ್ ಕಿಶನ್ ಆಟ ಆಡಿದ್ರೆ ಸೂರ್ಯಕುಮಾರ್ ಇವ್ರು ಮೂರು ಜನ ಆಟ ಆಡಿದ್ರೆ ತಿಲಕ್ ವರ್ಮಾ ಅವ್ರು ಮೂರು ಜನರ ಜವಾಬ್ದಾರಿ ತಕೊಂಡು ಆಟ ಆಡ್ತಾರೆ. ಯಾವ ರೀತಿ ಕಿಂಗ್ ಕೊಹ್ಲಿ ಅವ್ರು ಆಟ ಆಡ್ತಿದ್ರಲ್ಲ ಒಂದು ಟೀಮ್ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಅಂತ ಆ ರೀತಿ ತಿಲಕ್ ವರ್ಮಾ ಅವ್ರು ಆಟ ಆಡ್ತಾರೆ ಕನ್ಸಿಸ್ಟೆನ್ಸಿ ಆಗಿ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಇಂಡಿಯನ್ ಟೀಮ್ ಎಲ್ಲೂ ಕೂಡ ಬ್ಯಾಟಿಂಗ್ ಫ್ಲಾಪ್ ಅಂತ ಇಲ್ವೇ ಅಲ್ಲ. ನಮ್ಮ ಇಂಡಿಯಾ ಟೀಮ್ ಭರವಸೆ ಇರುವಂತದ್ದೇ ಬ್ಯಾಟಿಂಗ್ ಮೇಲೆ. ಟಾಪ್ 8 ಹೆವಿ ಇರುವಂತದ್ದು. ಈ 4 ಜನ ಆಯ್ತಲ್ಲ, ಐದಾಗಿ ರಿಂಕು ಅವ್ರು ಬರ್ತಾ, 6 ಹಾರ್ದಿಕ್ ಪಾಂಡ್ಯ, 7 ಅಕ್ಷರ್, 8 ದುಬೆ. 8 ತನಕ ಯಾವ ರೀತಿ ಹೆವಿ ಬ್ಯಾಟಿಂಗ್ ಡೆಪ್ತ್ ಇರುವಂತ ಹಾರ್ದಿಕ್ ಪಾಂಡ್ಯ ಅವರಂತೂ ಅವ್ರು ಹೊಡಿತಾರೆ ಎಲ್ಲ ಬೌಂಡ್ರಿ ಕಡೆ ಹಾಕೇನೆ ಆ ಎಲ್ಲ ಆಚೆ ಬರ್ರಿ ಸಿಕ್ಸಸ್ ಯಾವ ರೀತಿ ಜಸ್ಟ್ ಕನೆಕ್ಟ್ ಮಾಡಿದ್ರೆ ಸಾಕು ಎಲ್ಲ ಹೊರಗಡೆ. ಅದು ಕೂಡ 70-80 ಮೀಟರ್ ಹೆವಿ ಸಿಕ್ಸಸ್ ಹೋಗುತ್ತೆ. ಹಾರ್ದಿಕ್ ಪಾಂಡ್ಯ ಅವರು one of the best flick of the wrist Hardik Pandya ಅವರು ಅಷ್ಟು ಖಡಕ್ ಆಗಿರುವಂತದ್ದು. ಅಕ್ಷರ್ ಅವರು ಕೂಡ ಅಂಡ್ ಶಿವಮ್ ದುಬೆ ಅವರು ಕೂಡ one of the best form ಕಾಣಿಸ್ಕೊಳ್ತಾರೆ. ನನ್ನ ಪ್ರಕಾರ ನಮ್ಮ ಇಂಡಿಯಾ ಏನು ಕೂಡ ಬೌಲಿಂಗ್ ಅಲ್ಲಿ ಒಂದು ಸ್ವಲ್ಪ ನೋಡ್ಕೊಂಡಿರ್ಬೇಕಾದಷ್ಟು ಬಿಟ್ಟು batting one of the best ಇರುವಂತ ನಮ್ಮ ಇಂಡಿಯನ್ ಟೀಮ್ಗೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಮ್ಮ ಇಂಡಿಯಾದ T20 world cup ನ ಬ್ಯಾಟಿಂಗ್ ಯಾವ ರೀತಿ ಇರೋದಂತ ನಮ್ಗೆ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಅಂಡ್ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.